ಏರಿ ಮೇಲೆ ಏರಿ ಅಹವೇಲಿ ಕೆಳಗೆ ಯಾರಿ ಅರೆ ಅಕ್ಕಿ ಬಂದು ಕುಂತೈತಲ್ಲ. ಕಾಡೈತೆ ಕುಂತೈತೆ ಸೊಕ್ಕೈತೆ. ಏರಿ ಮೇಲೆ ಏರಿ ಅರೆ ಮೇಲೆ ಕೆಳಗೆ ಯಾರಿ ಅರೆ ಅಕ್ಕಿ ಬಂದು ಕುಂತೈತಲ್ಲ. ಕಾಡೈತೆ.
ಏನಾಯಪ್ಪ, ನಾನು ನೋಡಕತ್ರ ಮುಂಜಾನಿಂದ ನನ್ನ ಹಿಂದಿಂದ ಹಿಂದಿಂದ ಹಿಂದಿನ ಸುತ್ತಕತ್ತಿಯಲ್ಲ, ಇದೆಲ್ಲ ನನಗೆ ಚಂದ ಸರಿ ಕಾಣೋದಿಲ್ಲ ನೋಡು ಮತ್ ನನಗ.
ಹೌದವ ಮಗಳ, ನಾನಿನ್ನಿಂದ ಬರೋ ಚಂದಿರಲ್ಲ. ನೀನ್ ಒಕ್ಕಿ ನೋಡು ಊರಾಗಾಸಿ ಆ ಬಸ್ಯ ಸತ್ಯನಿಂದ ಅದು ಬಾರಿ ಚಂದ ಕಾಣಕತ್ತವ ಜನಕ್ಕೆಲ್ಲರಿಗೆ.
ಯಪ್ಪ, ನಾನಾರ ಏನು ಮಾಡ್ಲು ನಿಮ್ಮವ್ರು ಏಳ್ರ ಕುಡ್ದವನ? ಯಪ್ಪ, ನಂದು ತುಂಬಿದಂತ ವಯಸ್ಸು, ನೀನಾರ ನಿಮ್ಮವ್ರ ಮದ್ವಿ ಮಾಡುವಲ್ಲಿ ಬಿಡುವಲ್ಲ, ಏನ್ ಮಾಡಣ? ನಮ್ಮ ಅವ್ವ ಇದ್ದಿದ್ರ ನನ್ನ ಕಷ್ಟ ಹಾಕಿ ಮುಂದೆ ಹೇಳ್ಕೊಬೋದಾಗಿತ್ತು. ನೀನು ನಮ್ಮ ಅವನ ಟಿಕೆಟ್ ಕೊಟ್ಟು ಕಳಿಸ್ಬಿಟ್ಟ, ನಾನು ಯಾರ ಹತ್ರ ನನ್ನ ಕಷ್ಟ ಅಂತ ಹೇಳ್ಕೊಳ್ಳು ಯಪ್ಪ. ಹೇಳು, ನಿನ್ ನಿನ್ ಸ್ಟೆಪ್ನಿ ಯಾರನ್ನಿದ್ರಿ ಹೇಳು, ಹೇಳ ಬರ್ತೀನಿ ಹೋಗು.
ನೀನು ಅದ್ರಾಗ ಹುಟ್ಟಿದ್ದು. ಅಳುಬೇಡವ್ವ ಮಗಳ, ಅಳುಬೇಡ. ನೀನತ್ರ ನನ್ನ ಕೊಳ್ಳು ಚುರ್ರ ಮಗಳ. ನಾನೇನು ಸುಮ್ಮನಿಲ್ಲ, ನೀನು ಒಪ್ಪುವಂತ ಹುಡುಗನ್ನ ಊರ್ ಊರ್ ತಿರುಗಿ ಹುಡ್ಕಾಕತ್ತಾನಿ. ಅದಕ್ಕ ಜೇಬ್ ಖಾಲಿ ಆಗಿದ್ದವ ಮಗಳ.
ಯಾರನ್ನ ಯಾಕೆ ಮದುವೆ ಅಲ್ಲೋಡಲ್ಲಿ ಪೇಂಟ್ ಹಚ್ಕೊಂಬರ್ರಮ್ಮಮ್ಮ. ನಾನ್ ನಾನ್ ನನ್ನ ಕತಿ ಅಲ್ಲ, ನೀನು ಬೇಡ ನಿಂತೆಲ್ಲ ಕೂದ್ಲ ಇಲ್ಲ ಹೋಗತ್ತಾಗ. ಯಪ್ಪ, ನೀನು ಸುಮ್ಮನೆ ಮಾಡ್ತೀನಿ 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 ಮದುವೆ ಮಾಡ್ತೀನಿ ಅಂತೇಳಿ ನಾಲ್ಕು ವರ್ಷ ಆತು ಯಪ್ಪ, ನಾಲ್ಕು ವರ್ಷ ಆತು.
ಹೇಳು.
ನನ್ನ ವಯಸ್ಸಿನ ವಾರ್ಗ್ಯರ ಹುಡುಗಿಯರೆಲ್ಲ ಮದುವೆಯಾಗಿ ನಾಲ್ಕು ನಾಲ್ಕು ಮಕ್ಕಳ ಮನೆ ಹಡ್ಕೊಂಡು ಕೂತಾರ. ಆದ್ರ ನನಗ ಇನ್ನು ಒಂದು ಇಲ್ಲಲ್ಲೋ ಯಪ್ಪ. ಯಪ್ಪ, ನೀ ಹಿಂಗ ಮಾಡ್ತೀನಿ ಮಾಡ್ತೀನಿ ಅಂತ ಅಂದ್ರ ವಯಸ್ಸಾದ್ಮೇಲೆ ಮಾಡಿದ್ರ ಮಚಾರ ಏನಿರ್ತತೋ ನಿಮ್ಮವ್ರ ಎಲ್ಲ ಮುದ್ರಕೊಂಡು ಕಟ್ಟಿ ಮೇಲೆ ಮಕ್ಕೋಬೇಕಾಗತ್ತ ನೋಡ ಆಟ.
ನಿನ್ನವನ ನೋಡಾಕ ಇಷ್ಟು ಚಂದ ಅದಿ ನೀನು, ಆದ್ರ ನಿನ್ನ ಜಾತಕದಾಗ ಏನ್ ದೋಷ ಐತೆ ನೋಡಿರ ನೋಡಿದ್ರ ಯಾವ್ದಾರ ಸ್ವಾಮಿರಿ ತೋರಿಸಿ ಹೋಗೋಣ ಬಾಯ್ಲಿ.
ಆತನಪ್ಪ ಯಾತ್ರ ಸ್ವಾಮಿ ಹತ್ರ ಯಪ್ಪ, ನೆನೆದವ್ರ ಮನದಾಗ ಅನ್ನಂಗ ಯಾರೋ ಸ್ವಾಮಿಗಳು ಇತ್ಲಾಗ ಬರಕತ್ತಾರ ನೋಡ ಬಿಡನ್ ಬಾ ಮತ್ತ.
ಬರ್ಲಿ ತಡಿಯುವ ಮಗಳ, ಬರ್ಲಿ.
ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ.
ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಮಳ್ಳಿಯ ಉಚ್ಚಪ್ಪನ ಮನೆಯ, ಮಳ್ಳಿಯ ಉಚ್ಚಪ್ಪನ ಮನೆಯ ಬಾಗಿಲ ನಾನು ಬಡದು ಅವನ ಮಗಳ ಜೋಡಿ ನಾನು ತಕತೈ ತಕತೈ ಎಂದು ಕುಣಿದೆ. ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ.
ಶಿವ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸ್ವಾಮಿಗಳ, ತಾವು ಯಾವ ಮಠದಿಂದ ಬಂದವ್ರಿ?
ಓ
ಮತ್ತ ನಿಮ್ ಪಾದಯಾತ್ರೆ ಮುಂದೆ ಎಲ್ಲಿ ನಡ್ಸಾಕತ್ತೀರಿ?
ನೋಡು ಭಕ್ತ, ನಾವು ಗುದ್ನೇಶ್ವರ ಮಠದಿಂದ ಬಂದ ಸ್ವಾಮೀಜಿಗಳು. ಎಪ್ಪತ್ತು ವರ್ಷ ಚ ಒಪ್ಪತ್ತು ಊಟ ಮಾಡಿ ಎಪ್ಪತ್ತು ವರ್ಷ ಚನ್ನಳ್ಳಿ ಗುಡ್ಡದಲ್ಲಿ ತಪಸ್ಸು ಮಾಡಿದೇವಿ. ಹಂಗ ಎಪ್ಪತ್ತು ಕುರಿನೂ ಕಾದವು. ಮಾತ ತಿರುಗ ಬುಳ್ಳಿಗಟ್ಟೆ ಬಂದೆ ಭಕ್ತ. ಭಕ್ತ, ಈ ಕನ್ಯೆ ಯಾರು ಭಕ್ತ?
ಹಾ ಸ್ವಾಮಿಗಳ, ಬಾರವಲ್ಲಿ ಮಗಳ. One and only master figure, only one ನನ್ನ ಮಗಳು ಅಂಜಲಿ ಅಂತ. ಹೆಂಗೈತಿ ನೋಡ್ರಿ ಸ್ವಾಮಿಯರ ಈ ಫಿಗರ್ ನೋಡ್ರಿ ನನ್ನ ಮಗಳನ್ನ. ಆದ್ರ
ಭಕ್ತ ಹೇಳು ಭಕ್ತ.
ಇವಳಿಗೆ ಒಂದು ಹುಡುಗನು ಸಿಗುವಲ್ ನೋಡ್ರಿ ಮದುವೆ ಮಾಡೋಣ ಅಂದ್ರ. ಇವಳ ಜಾತಕನಾರ ಸ್ವಲ್ಪ ನೋಡಿ ಚಂದ ಹೇಳ್ರಿ ಸ್ವಾಮಿಯರ.
ಓ ಕನ್ಯೆ,
ಆಶೀರ್ವಾದ ಮಾಡು ಸ್ವಾಮಿ.
ಎದ್ದೇಳು ಭಕ್ತನೇ, ಎದ್ದೇಳು. ನಿನ್ನ ಭಕ್ತಿಗೆ ಮೆಚ್ಚಿದೆ. ಬಾಮ್ ಧೂಮ್ ಡಿಸುಕ್.
ಸ್ವಾಮಿಗಳ, ಮೆಚ್ಚುವಂತ ಕೆಲಸ ನನ್ನ ಮಗಳಿಗೆ ಅಂತ ಮಾಡಿಲ್ರಿ.
ನೋಡು ಭಕ್ತ, ಇವಳಿಗೆ ಇಬ್ಬರು ಗಂಡು ಮಕ್ಕಳು ಬೆನ್ನು ಹತ್ತಿದ್ದಾರೆ. ಒಬ್ಬವನು ಬೇರೆ ಊರಿನವನು, ಅವನ ಅಲೆ ಶಾಂತಿ ಮುಗ್ದೈತಿ, ಮದುವೆನೂ ಅಯ್ಯಾನ ಐತ್ ಮುಂಜಾನೆ ಹಟ್ಟಿ ಹಬ್ಬ. ಆದ್ರೆ ಬೇರೆ ಇನ್ನೊಬ್ಬ ನಿಮ್ಮ ಅಳಿಯದಲ್ಲ ಸೋದರ ಸಂಬಂಧಿ ಅವನಿಗೆ ಕೊಟ್ಟರೆ ಉತ್ತಮ ಭಕ್ತ.
ಹೌದ್ರಿ ಸ್ವಾಮಿಯೇ, ಹೌದು. ಈ ಮದ್ವೆ ಸಂಬಂಧ ನನಗ ತಲೆನ ಕೆಟ್ಟ ಕೆರ ಹಿಡಿದು ಬಿಟ್ಟೈತಿ. ನನಗ ಯಾರ ಮದುವೆ ಆಗಾರ, ನಾನ್ ಮದ್ವೆ ಯಾರನ್ನ ಆಗ್ಬೇಕು? ಸ್ವಲ್ಪ ನೀವ ನನ್ನ ಜಾತಕ ನೋಡಿ ಹೇಳಬಾರ್ದು ಸ್ವಾಮಿ.
ಭಕ್ತ
ಸ್ವಾಮಿ
ಹೇಳ್ರಿ ಸ್ವಾಮಿಗಳ.
ಭಕ್ತ, ನಾನು ಹೇಳಿದ ಹಾಗೆ ಕೇಳಬೇಕಾದರೆ ನೀವು ನನಗೆ ದಕ್ಷಿಣ ಇಡಬೇಕ ಭಕ್ತ.
ಸ್ವಾಮಿ, ಆದ್ರೆ
ಮತ್ ನಿಧಿಗಟ್ಟ ಬ್ಯಾತಂಕ ಭಕ್ತ.
ಸ್ವಾಮಿಗಳ, ಈಕಿ ಸಂಬಂಧ ಒಂದು ಕೋಟಿ ರೂಪಾಯಿ ಖರ್ಚಾದ್ರೂ ಪರವಾಗಿಲ್ರಿ, ಒಂದ್ ಒಳ್ಳೆ ಜಾತಕ ಹೇಳ್ರಿ, ಚಲೋ ಆಕಿ ಕರ್ಮ
ಭಕ್ತ, ನಾ ಹೇಳಿದ ಹಾಗೆ ಕೇಳಿದರೆ ಮಾತ್ರ ಹೇಳ್ತೇನೆ, ಇಲ್ಲದಿದ್ರೆ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ಬಿಡುತ್ತೇನೆ.
ಸ್ವಾಮಿಗಳ, ನೀವ್ ಹೇಳ್ದಂಗ
<laughs> ಯಾಕ್ರಿ ಮಾಡ್ರ ಸ್ವಾಮಿ, ಯಾಕ ಏನಾಯ್ತಂತದ್ ನಿಮಗ?
ನಿಮ್ಮ ಅಪ್ಪ ದಕ್ಷಿಣೆನ ಕೊಡಲ್ಲ ಅಂತಾನ ಕನ್ಯೆ.
ಯಪ್ಪ ಕೊಟ್ಬಿಡು, ಯಾರು ಹೊರ ಸಿಕ್ಕಾರ ನೋಡ.
ಕೋಟಿ ರೂಪಾಯಿ ಆಗಲವ ಅಂದನವ ಮಗಳ, ಈಟಲ್ಲ ಓಟಲ್ಲ.
ಸ್ವಾಮಿ ಕೋಟಿ ರೂಪಾಯಿ ಆದ್ರ
ಭಕ್ತ, ನಿನ್ನ ಒಂದ್ ನಿನ್ನ ಮಗಳ ಕರ್ಮಂತ್ರವನ್ನು ತೆಗೀತೇನೆ. ನಾನು ಹೇಳಿದ ಹಾಗೆ ಕೇಳಬೇಕು. ಮಂತ್ರದಿಂದ ವಾಸಿ ಮಾಡುತ್ತೇನೆ ಭಕ್ತ. ಸ್ವಲ್ಪ ನೀನು ಸರ್ದು ನಿಲ್ಲು ಭಕ್ತ.
ಬಾರುವ ಮಗಳ ಬಾ, ಅವ್ರ ಮಂತ್ರ ತೆಗಿತಾರಂತ.
ಭಕ್ತ ಸರ್ದು ನಿಲ್ಲು ಭಕ್ತ. ಕನ್ಯೆ, ನೀ ಈ ಕಡೆ ಬಂದು ಶುರು ಮಾಡೋಣ.
ಸ್ವಾಮಿ, ಅದಕ್ಕೆ ಸ್ವಾಮಿ.
ಬ ಕನ್ಯೆ ಈ ಕಡೆ ಬಾ.
ಯಪ್ಪ ಸ್ವಾಮಿ, ಯಾಕ ಈ ಕಡೆ ಬಾಯಿನ ಕೆಳಗದ?
ನೀನ್ ಇಲ್ಲೇ ನಿಂತ್ಕೊಳ್ಳವ.
ಕನ್ಯೆ ಈ ಕಡೆ ಬಾ.
ಹಾಗೆ ಆಗ್ಲಿ ಸ್ವಾಮಿ.
ಮೂರನೇ ಕಣ್ ತೆಗೀಲೇ ಏನ?
ಬ್ಯಾಡ್ರಿ ಸ್ವಾಮಿ, ಬ್ಯಾಡ್ ಸ್ವಾಮಿ, ಎತ್ ಬೇಡ್ರಿ ಸ್ವಾಮಿ.
ಕನ್ಯೆ ಈ ಕಡೆ ಬಾ. ಭಕ್ತ ನೀ ಸ್ವಲ್ಪ ಸರ್ದು ನಿಲ್ಲು. ನಿನ್ನ ಮಗಳ ಒಂದು ಭಕ್ತ ನೋಡ್, ಮತ್ ದೂರ ನಿಲ್ಬೇಕು. ಮಂತ್ರ ಮಾಡಿದೆ
ನಿಮ್ಮವ್ರು ಹೋಗ,
ಏ ನೀನ್ ಅವನ್ ಸುಮ್ಮನೆ ನಿಂತ್ಕೊಂತೀಯ ನೀನು, ಅವನ್ ಏನ್ ಮಾಡ್ತಾನ?
ಭಕ್ತ.
ನಂದು ನನಗ ಮದುವೆ.
ಏ ಭಕ್ತ, ಭಕ್ತ ನೀ ಸರ್ದಲ್ಲ.
ಆತ್ ತಗ ಮಾಡ್ಸ್ಕ, ನೀನು ಬೇಕಾದಂಗ ಮಾಡ್ಸ್ಕ.
ಮಂತ್ರವನ್ನು ಚಲೋ ಭಕ್ ಮಂತ್ರವನ್ನು ಶುರು ಮಾಡೋಣ. ಸರು ಭಕ್ತ, ನಿನ್ನ ಮಗಳ ಕರ್ಮಂತ್ರವನ್ನು ತೆಗೆದಿದ್ದೇನೆ ಭಕ್ತ.
ಸಮಾಧಾನ ಆತ ನಿನಗೆ?
ಭಕ್ತ, ನಾನು ಹೇಳಿದ ಹಾಗೆ ಮಾತ್ರ ಕೇಳಿದ್ರೆ ನಿನಗೆ ದುಃಖವು ತಪ್ಪಿದ್ದಲ್ಲ ಭಕ್ತ.
ಆಯ್ತು ರೀ ಸ್ವಾಮಿಗಳ, ನೀವ್ ಹೇಳ್ದಂಗ ಕೇಳ್ತೀವಿ.
ಇಲ್ಲದಿದ್ರೆ ಕಾಷ್ಟ ಪಾಷ್ಟ.
ಎಲ್ ತಗರಿ ಸ್ವಾಮಿಗಳ, ನೀವ್ ಹೇಳ್ದಂಗ ಕೇಳ್ತೇವೆ ನಾವು.
ಈಗ ಬಸ್ಸು ಕೊಡ್ತೀಯ ಮತ್ ನಿನ್ನ ಮಗಳೇನ ಸತ್ಯ ಕೊಡ್ತೀಯ ಭಕ್ತ?
ಯಪ್ಪ, ನೀವ್ ಹೇಳ್ದಂಗ ಅವನಿಗೆ ಕೊಡ್ತೇನೆ ತಗರಿ.
ಅಂಜಲಿ, ಈಗ ನೋಡ್ಬೇಕಂದಲ್ಲ ನಾನು ಬಸ್ಯ ಪಟ್ಟಣ ಬಾ, ರಿಜಿಸ್ಟರ್ ಆಫೀಸಿಗೆ ಹೋಗೋಣ.
ಆ ಸ್ವಾಮಿ ನೋಡ್ರಿ ನೋಡ್ರಿ ಸ್ವಾಮಿ. ಯಾಕ
ಏ ಮದುವೆ ಮಾಡಕ ನೀನ್ ಯಾಕಂತಿಲ್ಲ ಬೆಳ್ತಂಗ ನಿಂತ್ಗೆಡ್ಸಿ.
ಮತ್ತ ಅಕ್ಕ ಅಕ್ಕ ಏನ್ ಮಾಡ್ತಾಳ ಮತ್ತ?
ಆ ಬ ಕನ್ಯೆ, ಅಕ್ಕ ಕನ್ಯೆ ಅರ್ಥ ಇಲ್ಲ.
ಅಕ್ಕ ಅಕ್ಕ
ಕಿವಿ ಮಾ ಕಿವಿ
ಬರ್ಗೆಟ್ ಹೋಗೈತ.
ಹಂಗಾಗ್ಲಿ ಸ್ವಾಮಿ, ಬೇಗ ಬರ್ತೀನಿ ಹೋಗ್ಬಿಡ್ರಿ.
ಕನ್ಯೆ ಸ್ವಲ್ಪ ಸರಿ ಭಕ್ತ. ಗುರುವೇ ನಿನ್ನ ಆಟ ಬಲ್ಲ.
ಈಗ ಸಮಾಧಾನ ಮಾಡ್ಕೊಂತ ಹೋದ್ ನೋಡಿ.
ಯಪ್ಪ, ಸ್ವಾಮಿಗಳು ಹೇಳ್ದಂಗ ನನಗ ಬಸವ ಮಾವನ್ ಕೊಟ್ಟ ಮದ್ವೆ ಮಾಡ್ವಿ ಅಪ್ಪ. ನಮ್ಮಪ್ಪ
ಹೌದವಾ ಮಗಳ, ಇವ್ರು ನಿಜವಾದ ಸ್ವಾಮಿಗಳು ಅಂತ ಹೆಂಗವ ನಾವ್ ನಂಬೋದು?
ಯಪ್ಪ ಹಂಗ ಅನ್ಬೇಡ ನಿಮ್ಮವ್ರ. ಮತ್ತ ಯಪ್ಪ ತಪ್ಪ ಬಲದಿಂದ ಸುಟ್ಕೊಂಡು ಹೋದಿವಿ ಮತ್ತ ಹುಷಾರು.
ಇದ್ರು ಇರ್ಬೋದು ಬಿಡ ನಿಮ್ಮ ಅವನ, ಹಂಗ ಅನ್ನೋದ ಬೇಡ.
ಹಾ ಹಾ ನಡಿ ಹೋಗು.
ಬಾ ಹೋಗೋಣ, ಮನ್ಯಾಗ ಕುತ್ಕೊಂಡ್ ವಿಚಾರ ಮಾಡಿದ್ರ.
ಅಲ್ಲ ಅಲ್ಲ ನಿನ್ನನ ಬಿಟ್ಟರೆ ಗತಿ ಯಾರಿಲ್ಲ, ನೀನೇ ಜಗವೆಲ್ಲ. ನಿನ್ನನ ಬಿಟ್ಟರೆ ಗತಿ ಯಾರಿಲ್ಲ, ನೀನೇ ಜಗವೆಲ್ಲ. ನೀರ ಮೇಲಿನ ಮೀನ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಸಲಾಮ್ ಅಲೈಕುಮ್ ಸಾಬ್, ಸಲಾಮ್ ಅಲೈಕುಮ್.
ಆ ಕೋಮ್ ಕೋಮ್.
ಕಮ್ ಕಮ್
ಯಾ
ಈ ನೀನ್ ಅತ್ಲಿಂದ ತಪ್ಸ್ಕೊಂಡ್ ಬಂದಪ್ಪ ಸಾಬ್ರ?
ಯಪ್ಪ, ಇವರು ಕಾಟಗಿಂದ ತಪ್ಸ್ಕೊಂಡ್ರಲ್ಲ, ಇವರು ಜನಾಬ್ರು ಪಪ್ಪ, ಜನಾಬ್ರು.
ದೇಖೋ ಸಾಬ್, ನಿಮ್ಮದಕ್ಕೆ ಬಹಳ ಹಾಲಾಯ್ತೈತಿ, ನಮ್ಮದಕ್ಕೆ ಬಾತ್ ಕೇಳಬೇಕು, ನೀವು ಬಾತ್ ಬಾತ್ ಕೇಳಬೇಕು.
ಏನವ ಮಗಳ ಇದು ಅರ್ಧ ಮೊದಲ ಉರ್ಸಾಕತ್ತಾನ ಈ ಸಾವ, ನಿನಗೇನಾರ ಅರ್ಥ ಆತನವ?
ಅವ್ರು ಯಾವಾಗ್ಲೂ ಅರ್ಧ ಬರ್ದಲ್ಲ, ಅದಕ್ಕೆ ಅರ್ಧ ಬರ್ದ ಹೇಳ್ತಾರಪ್ಪ. ಯಪ್ಪ, ಅವ್ರು ಹೇಳಕತ್ತಾರ ನಮ್ದು ಬಹಳ ಕಷ್ಟ ಐತಂತ ಪಪ್ಪ, ಅದಕ್ಕ ಅವ್ರ ಮಾತು ನನ್ನ ಲಕ್ಷ ಕೊಟ್ಟು ಕೇಳ್ಬೇಕಂತ ಪಪ್ಪ.
ಸಾಬ್ರ? ಅದೇನ್ರಿ ನಮ್ದು ಸರಿ ಇಲ್ಲದ ಸ್ವಲ್ಪ ಬಿಡಿಸಿ ಹೇಳ್ರಿ.
ದೇಖೋ ಸಾಬ್, ನಿಮ್ದಕ್ಕೂ ಚೌಕರಿಗೆ ಇಬ್ಬರು ಹುಡುಗರು ಗಂಟು ಬಿದ್ದಾವ್, ಅದಕ್ಕೆ ನೀವು ನಮ್ದು ಬಾತ್ ಕೇಳಬೇಕು ಸೋನಾ ಸಾಬ್.
ಹೌದೌದು. ಅಚ್ಚಾ ಅಚ್ಚಾ,
ಬಾ ಬಾ ಕುರು ಕುರು.
ನಖೋ ನಖೋ. ಯಪ್ಪ, ಅವ್ರು ಹೇಳಕತ್ತಾರ ನನ್ನಿಂದ ಇಬ್ರು ಗಂಟು ಬಿದ್ದಾರಂತ, ಅವ್ರ ಮಾತು ಕೇಳಿದ್ರ ಸರಿ ಆಗತ್ತಂತ್ಯಪ್ಪ.
ನನಗೂ ಹೇಳವ, ಇಬ್ರು ಶುರು ಮಾಡ್ತೀವಿ. ಹಾ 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 ಇಲ್ಲಿ ಇವನು ಇವನು ಸರಿಯಾಗ ಹೇಳಕತ್ತಾನಲ್ಲಪ್ಪ, ಅದಕ್ಕೆ ನಾವೇನ್ ಹೇಳ ನಾವೇನ್ ಮಾಡ್ಬೇಕು ಸಾಬ್ರ ಹೇಳ್ಬಿಡ್ರಿ.
ನೀವೇನ್ ಮಾಡ್ಬೇಕು ಅಂದ್ರೆ ಸಾಬ್, ನಿಮ್ದಕ್ಕೂ ದೇಶಕ್ಕೂ ಪ್ಯೂರ್ ಫಿಗರ್ ಹೈ, ನಮ್ದಕ್ಕೂ ದೇಶಕ್ಕೆ ಫಿಗರ್ ಖರಾಬ್ ಹೈ.
ಹಾ ಹಾ
ನಿಮ್ಮದಕ್ಕೂ ದೇಶದಲ್ಲಿ ರಾಜಕೀಯ ಕುರ್ಚಕ್ಕೆ ಬಡ್ದಾಡ್ತಾವ್, ನಮ್ದಕ್ಕೂ ದೇಶದಲ್ಲಿ ಗೋಧಿ ಹಿಟ್ಟಿಗೆ ಬಡ್ದಾಡ್ತಾವ್.
ಹಾ
ಅದಕ್ಕೆ ನೀವು ನಿಮ್ಮದಕ್ಕೂ ಬೇಟಿಕೋ ಬೆಂಗಳೂರು ವಾಲ ಮದುವೆ ಮಾಡಿಕೊಟ್ರಿ
ಅದಕ್ಕ ಅರ್ಧಂಬರ್ಧ ಕಲ್ತಕೊಳ್ಳೇನಿ.
ಹಾ
ನಿಮ್ಮ ಮಗಳು ಚೆನ್ನಾಗಿರ್ತಾಳೆ. ಅದನ್ನ ಬಿಟ್ಟು ನಿಮ್ಮದಕ್ಕೆ ಕಳ್ಳು ಬಳ್ಳಿ ಶಾದಿ ಮಾಡಿಕೊಟ್ರಿ ಬಾಳು ಬರ್ಬಾದ ದಿಂಜಗಿ ಹಾಳ ಬರ್ನಟಿ ಓಣಿಗೆ ಹೋಗಿ ಕಟ್ಟಿಗೆ ಇರ್ಕೊಂಡ್ ಬರ್ಬೇಕಾಕತಿ.
ಹಾ.
ಸ್ವಲ್ಪ ವಿಚಾರ ಮಾಡಿ.
ವಿಚಾರ ಮಾಡೋದು ಏನೈತ್ರಿ ಸಾಹೇಬ್ರ, ದುಃಖ ತಿಳಿಲಂಗ ಹೋಗೈತ್ ನನಗ.
ದೇಕ್ ಸಾಬ್, ನಿಮ್ದಕ್ಕೂ ಮಗಳಕ್ಕೆ ಏಕ್ ದಾರ ಮಂತ್ರಿಸ್ಕೊಡ್ತಾವ್.
ನಿಮ್ದು ಬಿದ್ದೋಯ್ತು.
ನಮ್ಮದಕ್ಕೂ ಹೋಗ್ಲಿ, ನಿಮ್ಮದಕ್ಕೂ ಬೇಟಿಗೂ ಗಾಳಿ ಶಕ ಆಗಿದೆ. ಅಂದ್ರೆ ನಿಮ್ಮ ಭಾಷೆಯಲ್ಲಿ ದೆವ್ವ ದೆವ್ವ ಹಿಡಿದಿದೆ. ಅದಕ್ಕೆ ನಾವು
ನನ್ನ ಮಗ್ಳಾಗಿರೋ ಹೊತ್ನಾಗ
ಅದಕ್ಕೆ ನಾವು ಏಕ್ ದಾರ ಮಂತ್ರಿಸ್ಕೊಡ್ತಾವ್.
ಯಪ್ಪ, ಅವ್ರ ಹೇಳಕತ್ತಾರ ನನಗ ಗಾಳಿ ಶೇಕೈತಂತ ಪಪ್ಪ, ಗಾಳಿ ಗಾಳಿ
ದೆವ್ವ ದೆವ್ವ
ದೆವ್ವ ಐತಂತ, ಅದಕ್ಕ ಅವ್ರ ಮಂತ್ರಿಸಿ ಯಂತ್ರ ಹಾಕಾರಂತ ಪಪ್ಪ.
ಹೋಗೋ ಇವನು.
ನೀವು ಸ್ವಲ್ಪ ಸೈಡಿಗೆ ನಿಲ್ಬೇಕಂತ ಪಪ್ಪ.
ಆ ನನ್ನ ಮಗ ಬಂದ ಸ್ವಾಮಿ ಕರ್ ಮಂತ್ರ ಮಾಡ್ತಾನೆಂದು ಬರೋಬ್ಬರಿ ಮಾಡಿದ. ಈ ನನ್ನ ಮಗ ಸಾಬಣ್ಣ ಬಂದ, ಅದೇನು ಮಾಡ್ತಾನೋ ದೇವ್ರಿಗೊಬ್ಬನೇ ಗೊತ್ತು. ಮಾಡ್ಸ್ಕೊ ಮಾಡ್ಸ್ಕ ಮಾಡ್ಸ್ಕ.
ಏಯ್
ಅದೇನೋ ಅಂದಲ್ಲವ ಯಂತ್ರನ, ಅದನ್ನ ಮಾಡಿಸ್ಕೋರ ನಿಮ್ಮವನೇ.
ಯಂತ್ರ ಯಂತ್ರ ಸ್ವಾಮಿ
ದೇಖೋ ಸಾಬ್, ನಿಮ್ಮಕ್ಕೆ ಸೈಡ್ ಟರೋಜಿ ಸೈಡ್ ಟರೋಜಿ.
ಏನಂದವ ಬಡ್ಡಿ ಬಂದ
ಅಲ್ಲ, ಅದೇ ಅದೇ ಸ್ವಾಮಿ
ದೇಖೋ ಸಾಬ್, ಬಾಂಬ್ ಒಗೆದು ಬಿಡ್ತೇವೆ ಸೈಡಿಗೆ ಹೋಗ್ಲಿದ್ರೆ.
ಅಲ್ವಾ, ಇವನು ದಾರ ಮಂತ್ರಿಸ್ತೇನೆ ಅಂದ, ಅದ ಅಂತ ದುಂಡ ಹುಡ್ಕೊಂಡಾನಲ್ಲ ಕೈಯಾಗ.
ನೀವು ಸೈಡ್ ಟರೋಜಿ ಆಗ್ಲಿದ್ರೆ ನಮ್ದು ಬಾಂಬ್ ಹೋಗಿದ್ದೇವೆ, ಬಾಂಬ್.
ಅವರು ಅದಕ್ಕ ಮಾಡ್ತಾವ ನೀನು.
ಅಲ್ವಾ ಮಗ, ಏನಂದವನ ಬಡ್ಡಿಗೆ ಬರಕ್ ಕೇಳಿದ.
ಸೈಡ್ ಟರೋಜೆ ಸೈಡ್ ಟರೋಜೆ ಬಾಂಬ್. ಓ ಬೇಟಿ, ಆವ್ ಆವ್ ಜರಾ.
सर की चुन सर से दो धीरे धीरे पागल तुम्हारे में धीरे धीरे तेरे चुनरिया ले गई। धीरे धीरे।
ನಿಮ್ಮವರ ಅವನು ಬಂದ ಮಂತ್ರ ನೆಪದಾಗ ಅವ ಮಾಡಿದ, ನೀನ್ ಬಂದಿ ಮಂತ್ರ ನೆಪದಾಗ ನನ್ನ ಮಗಳ ಜೊತೆ ಕುಳಿದು ಕುಪ್ಪಸಾಗತಿ. ಏ ಸಮಣ,
ಏ ಬಾಂಬ್ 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 ಹೋಗ್ದು ಬಿಡ್ತಾವೆ.
ಯಪ್ಪ ಬ್ಯಾಡ ಸುಮ್ನಿರಪ್ಪ.
ನಿಮ್ಮದಕ್ಕೂ ಭೇಟಿಗೆ ಬರಾಬರ ಮಾಡಿದ. ಇನ್ನು ಮುಂದೆ ಯಾವ ತೊಂದರೆನೂ ಬರೋದಿಲ್ಲ ಸಾಬ್. ನಾವಿನ್ನು ಬರ್ತೇವೆ ಸಾಬ್, ಬರ್ತೇವೆ.
ನೀನಂತೂ ಹಿವಾರ್ಗೆಟ್ಟ ನಿಂತು ಬಿಟ್ಟಿ ಬಿಡು ನೀನು. ಅದೇನೋ ಹೇಳಾಕತ್ತ ನೋಡ, ನನಗ ಅರ್ಥ ಆಗ್ಲಿಲ್ದಕ್ಕೂ ನಿನಗ ಈ ಭಾಷೆ ಬರೋದು.
ಅಲ್ಲ ಅಲ್ಲ ಡ್ಯಾಡಿ ಡ್ಯಾಡಿ ಅವ ಹೇಳಕತ್ತಿರೋದು ಯಂತ್ರ ಇನ್ನೊಂದ್ಸರಿ ಹಾಕಿನಿ ಬಂದ್ಬಿಡು ಅಂತ ಹೇಳಕತ್ತಾರ.
ಮುಂಜಾನೆ ಬಾ ಮುಂಜಾನೆ.
ಯಪ್ಪ ಯಪ್ಪ, ಆ ಸ್ವಾಮಿ ಹೇಳಿದ್ರು ಬಸಿ ಮಾಮನ್ ಮದ್ವೆ ಆಗಂತ, ಇವ್ರು ಹೇಳಕತ್ತಾರ ಸತ್ಯನ್ನ ಮದ್ವೆ ಆಗಂತ.
ಯವ್ವ ಮಗಳ, ಹ ಒಂದ್ ಕೆಲಸ ಮಾಡೋಣ, ಈಗ ಮನಿಗ್ ಹೋಗಿ ಕುತ್ಕೊಂಡ್ ಹೊಟ್ಟ ಸಂಗ ಐತಿ, ಉಣಕಂತ ಚಂದ ಮಾತಾಡಂತ ಬಾ ಇಲ್ಲಿ ಮನಿಗ್ ಹೋಗ ಬಾರೋ ನಿನ್ನ.
ಏನ್ ಮಾಡೋಣ? ಹ್ಮ್ ತಿನ್ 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 ಗೋಳಾಗ್ಯದ.